ಈಗ ಬಂದಿರೋ ಆನೆಗಳಲ್ಲಿ ಇನ್ನೊಂದು ರೋಹಿತ್ ಅಂತ ಒಂದು ಬಂದಿದೆ.
ಹೌದು, ಖಂಡಿತ.
ಅದೊಂದು ವಿಶೇಷ ನನಗೆ. ನಾನು ಕೂಡ ಅದು ಸೆಕೆಂಡ್ ಬ್ಯಾಚಲ್ಲಿ ಬಂದಿದೆ, ಹೋಗ್ಬೇಕು ಒಂದು ಸರ್ ಹೋಗ್ತೀನಿ.
ಹೌದೌದು. ಹಾಂ ಹಾಂ.
ಸೊ ಅದು ಹೇಗೆ ಅಂದರೆ 2001 ಮತ್ತು 2002ರಲ್ಲಿ ಬಂಡೀಪುರದಲ್ಲಿ ನಮಗೆ 4 ಮರಿಗಳು ಸಿಕ್ತು, ತಬ್ಬಲಿ ಮರಿಗಳು, ಆರ್ಫನ್ ಕಾಫ್ ಅಂತ ಕರಿತೀವಿ.
ಹ್ಞೂ ಹ್ಞೂ. ಓಕೆ. ಹಾಂ
ಅಂದರೆ ತಾಯಿ ಸತ್ತೋಗೋ ಅಥವಾ ತಾಯಿ ಏನೋ ಒಂದು ಪ್ರಾಬ್ಲಮ್ ಆಗಿ ಅಥವಾ ತಾಯಿಯಿಂದ ಬೇರ್ಪಟ್ಟೋ ತಾಯಿ ಸಿಗದೆ ಇದಕ್ಕೆ ಒಂದೊಂದೇ ಇರ್ತವೆ.
ಹಾಂ. ಹ್ಞೂ
6 ತಿಂಗಳು 8 ತಿಂಗಳು ಮರಿಗಳು ಹರಿಸ್ತಾ ಇರ್ತವೆ ಇಲ್ಲೋ. ಅದಕ್ಕೆ ತಾಯಿ ನಾವು ಸ್ಟಾಫ್ ಎಲ್ಲ ಒಂದು 2-3 ದಿನ ಕಾಯ್ತಾರೆ, ಬರ್ತದೇನೋ ಕರ್ಕೊಂಡು ಹೋಗ್ತದೇನೋ ಅಂತ, ಬರಲ್ಲ. ಅಂಥ ಟೈಮ್ನಲ್ಲಿ ನಮಗೆ ಕ್ಯಾಂಪಿಗೆ ತಂದು ಬಿಡ್ತಾರೆ.
ಹ್ಞೂ.
ಸೊ ಆ ಆನೆಯಲ್ಲಿ ಇದೊಂದು ರೋಹಿತ್, 4 ಆನೆಗಳಲ್ಲಿ ಇದೊಂದು.
ಆ 4 ಆನೆಗಳಲ್ಲಿ. ಓಕೆ
ಇನ್ನೊಂದು ಗಣೇಶ ಅಂತಿದೆ, ಅದು ಅಲ್ಲೇ ಇದೆ, ಅದು ಬರಬೇಕಾಗಿತ್ತು ಅನ್ಸುತ್ತೆ, ಅದ್ರ ಬದಲು ಇದು ಬಂದಿದೆ ಈಗ.
ಓಕೆ.
ಒಂದು ಆನೆ ಅರ್ನಿ ಆಗಿತ್ತು ಅವಾಗ, ಮರಿನೆಲ್ಲ ಸತ್ತೋಗ್ಬಿಡ್ತದು.
ಹ್ಞೂ ಹ್ಞೂ.
ಇನ್ನೊಂದು ಫೀಮೇಲು,
ಒಟ್ಟು 3 ಆನೆ ಉಳ್ಕೊಂತು.
3 ಆನೆ.
ಹಾಂ, ಒಂದು ಫೀಮೇಲ್ ಮತ್ತು ಇನ್ನೆರಡು ಗಂಡು ಆನೆ.
ಅದನ್ನು ಸಿಕ್ಕದಂಥ ಮರಿಗಳನ್ನ 6 ತಿಂಗಳು 2 1 1.5 ವರ್ಷ ಗ್ಯಾಪಲ್ಲೇ 3 ಮರಿ ಸಿಕ್ತು ನಮಗೆ.
ಓಕೆ.
ಅದನ್ನು ಮೂರನ್ನು ಕೂಡ ನಮ್ಮ ವಿಶಾಲಾಕ್ಷಿ ದೇವಿ ಅಂತೇಳಿ ಒಡೆಯರವರ ಸಿಸ್ಟರ್ ಅವರು, ಅವರೇ ನಾನೇ ಸಾಕ್ತೀನಿ ಅಂತೇಳಿ ಪಾಪ ಅವರ ಟಸ್ಕರ್ ಟ್ರಯಲ್ ಒಂದು ಇದಿದೆ,
ಹಾಂ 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 ಹಾಂ.
ಇದು ಯಾವುದೋ ಒಂದು ರೆಸಾರ್ಟ್, ಅಲ್ಲಿ ತಗೊಂಡೋಗಿ ಸಾಕಿ 7 ವರ್ಷ ಗಂಟ, 7 ವರ್ಷದ ನಂತರ ನಮಗೆ ಹ್ಯಾಂಡ್ ಓವರ್ ಮಾಡೋದು.
ಹ್ಞೂ. ಓಕೆ. ಸೊ ಅದಕ್ಕೆ ಪರ್ಮಿಷನ್ ಇದೆಯಾ ಸರ್?
ಸೊ ಆ ಮರಿಲ್ಲ ಅದು
ಅಂದರೆ ಈಗಿಲ್ಲ.
ಇರಲಿ, ಇಲ್ಲಿ ಈಗಿಲ್ಲ. ಆವಾಗ PCCF ಮಾತಾಡಿ ಅವ್ರು ಪರ್ಮಿಷನ್ ಕೊಡಿಸಿ ಅವ್ರು ಮಾತಾಡಿದರು.
ಹಾಂ. ಹ್ಞೂ.
ಹಿಂದೆ ಅವರು ಒಂದು ಚಿರತೆನೂ ಸಾಕಿದ್ರು.
ಓ ಓಕೆ.
ನಾನು ನೋಡಿಲ್ಲ ಅದನ್ನ, ನಾನು ಹೋಗೋಕ್ಕೂ ಮೊದಲೇ
ಹ್ಞೂ. ಹಾಂ, ಅಂದರೆ 7 ವರ್ಷ ತನಕ ಅವರ ಸ್ವಾಧೀನದಲ್ಲಿದ್ದು.
ಹ್ಯಾಂಡ್ ಓವರ್ಲೇ ಇತ್ತು. ಅವರು ಟಸ್ಕರ್ ಟ್ರಯಲಲ್ಲೇ ಮರಿಗಳನ್ನ ಸಾಕಿ ಅವರು ಆ ಮರಿಗಳಿಗೆ ಒಂದೊಂದು ಜಾಗವನ್ನು ಮಾಡಿ ಸಾಕಿದ್ರು ಪಾಪ.
ಹಾಂ. ಹ್ಞೂ.
ಅಷ್ಟು ಮುದ್ದಾಗಿ ಇವತ್ತಿಗೂ ಅಷ್ಟೇ, ಅವರು ಬಂದರೆ ಭಾರಿ ಮಾಡ್ತದೆ, ಹಗ್ ಮಾಡ್ತದೆ ಅದು.
ಹೌದೌದು, ನೋಡಿದ್ದೀವಿ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಅಲ್ಲ, ರೋಹಿತ್ದು ಒಂದು ಅದೃಷ್ಟ ಹೇಗಿದೆ ನೋಡಿ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಅದು ಮತ್ತೆ ರಾಜಮನೆತನದವರ ಕಡೆ.
ಅಯ್ಯೋ ಅವನು ಅಷ್ಟೇ, ಅವನು ಅವ್ರಿಗೆ ಮಾತ್ರ ಭಾರಿ ಕ್ಲೋಸು.
ಹಾಂ ಹಾಂ.
ಒಂದೊಂದು ಸರ್ ನಮಗೂ ಹೊಡೆದ್ರು ಹೊಡೆದ ಅವನು.
ಹೌದಾ? ಓಕೆ. ಹಾಂ ಹಾಂ.
ಅವನು ಸ್ವಲ್ಪ ಇದ್ದಿದ್ದಾನೆ, ಬಟ್
ಸೊ ರಾಜಮನೆತನದವ್ರ ಕೈಗೆ ಸಿಕ್ಕಿ ತದನಂತರ he got an opportunity for coming Dasara.
ಅವನು ಒಂದು ಸಾರಿ ಮಾವುತನ ಹೊಡೆದು ಕೇರಳಕ್ಕೆ ತಪ್ಪಿಸ್ಕೊಂಡೋಗಿ ಅವನ್ನ ಟ್ರ್ಯಾಂಕ್ಲೈಸ್ ಮಾಡಿ ಸೆಡೇಟ್ ಮಾಡಿ ಅಲ್ಲಿಂದ ನಡ್ಸ್ಕೊಂಡು ನಾವು 9 ಕಿಲೋಮೀಟ್ರ್ ನಡ್ಸ್ಕೊಂಡು ಬಂದು ಕ್ಯಾಂಪಿಗೆ ಬಿಟ್ಟು ಇಷ್ಟೆಲ್ಲ ಮಾಡಿ ಬಂದಿದ್ದೀವಿ ರೋಹಿತ್.
ಹಾಂ, ರೋಹಿತ್ ಈಗ ಓಕೆ. ಯಾಕೆ ಸರ್ ಈ ರ್ಯಾಶ್ ಆಗಿದ್ದು ಮಸ್ತ್ ಟೈಮ್ನಲ್ಲಿ?
ಮಸ್ತ್ ಬಂದಿರ್ತವೆ ಮೇಡಮ್. ಆ ಟೈಮ್ನಲ್ಲಿ ಏನಾಗ್ತವೆ, ಅದರಲ್ಲಿ ಬಿಹೇವಿಯರಲ್ ಚೇಂಜಸ್ ಆಗ್ತವೆ ಮಸ್ತಲ್ಲಿ, because of the hormonal peak level ಇರ್ತದೆ.
ಹಾಂ ಹಾಂ. ಹ್ಞೂ ಹ್ಞೂ. ಓಕೆ. ಹಾಂ.
ಸೊ ಆವಾಗ ಅದು ಅದ್ರ ಬಿಹೇವಿಯರೇ ಹಾಗೆ.
ಹ್ಞೂ ಹ್ಞೂ. ಓಕೆ ಸರ್, ಈ
ಎಲ್ಲೋ ರೇರ್ಲಿ 1,000ಕ್ಕೆ 1-2 ಅನಿಮಲ್ಲು ಮಸ್ತಲ್ಲಿದ್ದರೂ ಮಾವುತನ ಮಾತು ಕೇಳುವಂಥವು ಕಡಿಮೆ.
ಹಾಂ ಸೊ Probably Arjuna is <laughs> yeah, Arjuna is also one ಅದು.
ಅದರಲ್ಲಿ ನಮ್ಮ Arjuna ನಾನು ಪ್ರಿಫರ್ ಮಾಡ್ತೀನಿ. ಯಾಕೆಂದರೆ ಮಸ್ತಲ್ಲಿದ್ದರೂ ಕೂಡ ಅವನು ಹೊರಟ ಅಂತ ನಾನು ಹೇಳಿದ್ರು ಕೂಡ ಮಸ್ತಲ್ಲಿದ್ದಾಗ ಮಾವುತನ ಕಮಾಂಡನ್ನು ಕಂಪ್ಲೀಟ್ ಕೇಳಿದ್ರು.
ಹಾಂ ಹ್ಞೂ ಓಕೆ ಓಕೆ. ಅಂದರೆ ಅದಕ್ಕೆ ಬಹುಶಃ ತನ್ನ ಮೇಲೆ ತನಗೆ ತುಂಬ ಚೆನ್ನಾಗಿ ಕಂಟ್ರೋಲ್ ಇದೆ, ಯಾವುದೇ ಹಾರ್ಮೋನಲ್ ಏನೇ ವ್ಯತ್ಯಾಸ ಆದರೂ ಕೂಡ.
ಇದ್ರೂ ಕೂಡ ಮಾವುತನ ಮಾತಿಗೆ ಗೌರವಿಸ್ತಿದೆ ಅದು, ಅದೊಂದು ಮಾತ್ರ.
ಹಾಂ, ಓಕೆ ಓಕೆ ಓಕೆ.
ಆ ಥರದ ವೆರಿ ರೇರ್ ಅನಿಮಲ್ ನಿಮಗೆ ನೋಡಿ.
ಹ್ಞೂ ಹ್ಞೂ
ನಾವು ಅದು ಹೊರಟು ಆನೆ ಅಂತೀವಿ, ಬಟ್ ಆದರೆ ಮಸ್ತಲ್ಲಿದ್ದರೂ ಮಾವುತನ ಮಾತು ಕಮಾಂಡ್ ಕೇಳ್ತದೆ ಅಂದರೆ you can imagine.
ಹೌದು ಹೌದು. ಹ್ಞೂ. ಆ್ಯಂಡ್ ಸರ್, ಮಸ್ತ್ ಅಂತ ಮಾತಾಡಬೇಕಾದ್ರೆ ಆ್ಯಕ್ಚುಲಿ ಕಳೆದ ಸಾರಿ ಪಾರ್ಥಸಾರಥಿ ಅನ್ನುವಂಥ ಒಂದು ಆನೆ ಬಂದಿತ್ತು ಅರಮನೆಗೆ, ಮತ್ತು ಈ ಸಲ ಕೂಡ ಅದರ ಹೆಸರೇ ಶಿಫಾರಸ್ಸಾಗಿತ್ತು, ಅಂದರೆ ಮೊದಲನೇ ಹಂತದಲ್ಲಿ ಬರಬೇಕು ಅಂತ. ಸೊ ಆಲ್ಮೋಸ್ಟ್ ಎಲ್ಲ ಸೆಲೆಕ್ಷನ್ ಪ್ರೊಸೀಜರ್ ಮುಗಿದು ಹೆಸರು ಕೂಡ ಅನೌನ್ಸ್ ಆದ ಬಳಿಕ ಅದು ಮಸ್ತಲ್ಲಿದೆ ಅನ್ನುವಂಥ ವಿಚಾರದಿಂದನೇ ಅದೇ ಚೇಂಜ್ ಆಗಿ ಅದ್ರ ಬದಲೇ ಕಂಜನ್ ಫಸ್ಟ್ ಹಂತದಲ್ಲಿ ಬಂದ.
ಆಗಿಂದ ಚೇಂಜ್ ಮಾಡ್ಬೋದು, ಚೇಂಜ್ ಮಾಡ್ಬೋದು.
ಬಟ್ ನನ್ನ ಪ್ರಶ್ನೆ ಏನು ಅಂತಂದರೆ, ಈಗ ನೀವು ಹೇಳಿದ್ರಿ ಆಲ್ಮೋಸ್ಟ್ ಪ್ರಿಮಿಲರ್ಲಿ ಭಾಳಷ್ಟು ಟೆಸ್ಟ್ಗಳು ನಡೆದಿರುತ್ತೆ ಅಂತ. ಸೊ why that ಯಾಕೆ ಡಿಟೆಕ್ಟ್ ಆಗಲಿಲ್ವಾ ಅದಕ್ಕೆ ಮಸ್ತ್ ಬರಬಹುದು ಅಂತ?
ಸಾಮಾನ್ಯವಾಗಿ ಮಸ್ತು ದಸರಾ ಮುಗಿದ ಮೇಲೆ ಬರ್ತವೆ. ಸಾಮಾನ್ಯವಾಗಿ ನವಂಬರು, ಡಿಸೆಂಬರು, ಜನವರಿ ಎನ್ವೈರನ್ಮೆಂಟಲ್ ಚಳಿಗಾಲದಲ್ಲಿ ಶುರುವಾಗುತ್ತೆ.
ಹ್ಞೂ
ಅಕ್ಟೋಬರ್ನಿಂದ ಪ್ರೀ ಮಸ್ತ್ ಅಂತ ಶುರುವಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನವಂಬರ್ ಆನ್ವರ್ಡ್ಸು ಜಾಸ್ತಿ ಅನಿಮಲ್ಸ್ಗೆ ಬರೋದು.
ಓಕೆ, ಹಾಂ,
ಸೊ ವೆರಿ ರೇರ್ಲಿ ಅಡ್ವಾನ್ಸ್ ಆಗಿ ಯಾವುದೋ ಒಂದು ಎರಡು ಅನಿಮಲ್ ಹಿಂಗೆ ಬರ್ತವೆ ಬರ್ತವೆ ಬರ್ತವೆ.
ಆಗೋ ಸಾಧ್ಯತೆ ಇರುತ್ತೆ. Okay okay.
But it's very rare.
ಹ್ಞೂ ಹ್ಞೂ ವೆರಿ ರೇರ್ ಕೇಸಸ್. ಇಲ್ಲಾಂದರೆ ನಾರ್ಮಲಿ ಈ ದಸರಾ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋದ್ಬಿಟ್ಟು.
Normally ಆ್ಯಕ್ಚುಲಿ ಅಕ್ಟೋಬರ್ 15 ನವಂಬರ್ ಸ್ಟಾರ್ಟಿಂಗ್ನಿಂದ ಶುರುವಾಗ್ತವೆ.
ಹಾಂ,
ಈಗ ನಮ್ಮ ಆನೆಗಳು ನೋಡಿ, ಈಗ ಇವೆಲ್ಲ ಬಂದಿದೆಯಲ್ಲ, ಮೆಜಾರಿಟಿ ಕ್ಯಾಂಪ್ಗೆ ಹೋದ್ಮೇಲೆ ಒಂದು 15-20 ದಿವಸಕ್ಕೆ ಶುರುವಾಗುತ್ತೆ.
ಓಕೆ. ಸೊ ಆ ಸಂದರ್ಭದಲ್ಲಿ ಇದಕ್ಕೆ ಹೋಗಲ್ವಾ ಸರ್? ಅಂದರೆ ಕ್ಯಾಪ್ಚರಿಂಗ್ ಬಳಸ್ಕೊಳ್ಳಲ್ವಾ ಈ ಮಸ್ತ್ ಬಂದಿರುವಂಥ ಸಂದರ್ಭದಲ್ಲಿ? ಆನೆಗಳಿಗೆ ಮಸ್ತಿದೆ ಅಂದಾಗ?
ಅಲ್ಲ, ಈಗ ಮಸ್ತಲ್ಲಿದ್ದರೂ ಹೇಳುವಂಥ ಕೇಳುವಂಥ ಮಾತಿದ್ರೆ ಈಗ ಅಭಿಮನ್ಯುನೂ ಕೇಳ್ತಾನೆ ವಸಂತನ ಮಾತು, ಸೊ ಅವನ್ನು ಉಪಯೋಗಿಸ್ಕೋಬೋದು ಮಸ್ತಲ್ಲಿದ್ದರು.
ಓಕೆ. ಹ್ಞೂ
ಬಟ್ ನಾವು ಹತ್ರಕ್ಕೆ ಹೋಗ್ಬಾರ್ದು,
ಓಕೆ, ಬರೀ ಅದರ ಮಾವುತ ಮಾತ್ರ ಅದಕ್ಕೆ.
ಮಾವುತ ಅದರ ಮೇಲೆ ನಾವು ಕೂತ್ಕೋಬೋದು, ಬಟ್ ಹತ್ರಕ್ಕೆ ಮಾತ್ರ ಹೋಗ್ಬಾರ್ದು.
ಹ್ಞೂ ಓಕೆ, ಫ್ಯಾಂಟಾಸ್ಟಿಕ್. ಭಾಳಷ್ಟು ವಿಚಾರಗಳನ್ನು, ಬಹುಶಃ ಇದು ನನ್ನೊಳಗಡೆ ಇರೋ ಒಂದಷ್ಟು ಪ್ರಶ್ನೆ ಆ್ಯಂಡ್ ನಿಮ್ಮಲ್ಲಿರುವಂಥ ಪ್ರಶ್ನೆಗಳು ನೀವೇನು ನಮಗೆ ಕೇಳಿರ್ತೀರ ಅದನ್ನು ತಿಳಿಸ್ಕೊಡಿ ಅಂತ ಪ್ರಶ್ನೆಗಳನ್ನು ಕೂಡ ನಮಗೆ ಡಾಕ್ಟರ್ ನಾಗರಾಜ್ ಸರ್ ಉತ್ತರವನ್ನು ಕೊಡ್ತಾ ಇದ್ದಾರೆ. It is very happy and interesting to know about the facts of elephants.